ಇವತ್ತಿನ ದಿವಸ ತಿಳಿಸುವುದು ಏನಪ್ಪ ಅಂತ ಕೇಳಿದ್ರ, ಮಾನವರಲ್ಲಿ ಮನೆಗೆ ನೀ ಶಿವನಲ್ಲಿ ಶಿವಗೆ ನೀ ಶಿವ ಕೊಟ್ಟಾಳ ಶಿಡ್ಯಾಣ ದೇವರ ಶಿಶುಮಗ ಸಿದ್ಧ ಮಾಳಿಂಗರಾಯ ಗುರುವಿನ ಸಲುವಾಗಿ ನಿದ್ದಿ ಅನಂತದ ಕಟ್ಟಿ ಹಾಕಿದ, ಶಕ್ತಿ ಅನಂತದ ಒತ್ತಿ ಇಟ್ಟಿದ್ದ, ಬೆಂಕಿ ಅಂತ ದೇವರ ಭಕ್ತಿ ಮಾಡ್ತಿದ್ದ, ಮನಿಯೊಳಗ ತಾಯಿ ಸೇವಾ ಮಾಡ್ತಿದ್ದ, ಬನ್ನಿಗೆ ಸಾವಿರ ಭಾಗಿ ಕಾಯ್ತಿದ್ದ, ಮನಿ ಪರಪಂಚ ನೋಡ್ಕೋತಿದ್ದ. ಮಾಳಿಂಗರಾಯ ಅಂದ್ರ ಹಗುರ ಮನುಷ್ಯನಲ್ಲ. ಕಂಡ ಕನಸು ಹೇಳ್ತಿದ್ದ, ಉಂಡ ಉಟ್ಟು ಹೇಳ್ತಿದ್ದ, ಹಿಂದಾರು ತಿಂಗಳ ಸುದ್ದಿ ಮುಂದಾರು ತಿಂಗಳ ಸುದ್ದಿ, ಮನದಾನ ಮಾತ ಮುಂದಿನ ಭವಿಷ್ಯ ಕೈಲಾಸ ಭೇದ ಪಾತಾಳ ಸುದ್ದಿ ಹೇಳುವಂಥ ಮಾತ್ರಿ ಕಾಲ ಧ್ಯಾನಿ ಇದ್ದ. ಒಂದು ದಿವಸ ಲಿಂಗ ಬಿಹಿರಾಣ ದೇವರ ಮಾಳಿಂಗರಾಯಿಗೆ ಹೇಳ್ತಾನ, ಮಾಳಪ್ಪ, ಇವತ್ತಿನ ದಿವಸ ಹರಿ ನಾಲ್ಕಕ್ಕ ಎದ್ದು ಎಲ್ಲ ಮಾನಕಾರಿಗೆ ಕರ್ಕೊಂಡು ವಾಲಗ ಹಾಕುತ್ತ ಅಲಗ ಆಡುತ್ತ ನನ್ನ ಭಕ್ತಿ ಮಾಡಪ್ಪ ಅಂತ ಹೇಳ್ದ. ಸಿದ್ಧ ಮಹಾಳಿಂಗರಾಯ ಎಲ್ಲ ಮಾನಕಾರಿಗೆ ಹೇಳ್ದ. ಹರಿ ನಾಲ್ಕಕ್ಕ ಮಾಳಿಂಗರಾಯ ಎದ್ದ, ಎಲ್ಲ ಮಾನಕಾರು ವಾಲಗ ಹಾಕಲಕತ್ರು. ಮಾಳಿಂಗರಾಯ ಅಲಗ ಆಡುತ್ತ ಗುರುವಿನ ಭಕ್ತಿ ಮಾಡ್ಲಕತ್ತ. ಹ್ಯಾಂಗ ನಡೀತು ಅಂತ ಕೇಳಿದ್ರ, ಅಂಧಕಾರ ದುಂಧಕಾರ ಭಕ್ತಿ ನಡೀತು. ಮಾಳಿಂಗರಾಯ ಭಕ್ತಿ ಮಾಡೋ ಮುಂದ ಗಾಳಿಸ ಗಪ್ಪಾಯ್ತು. ಭಕ್ತಿ ನಡೀತು. ನಡೆದಾಗ ಮಾಳಿಂಗರಾಯನ ಭಕ್ತಿ ಮಾಡು ಮುಂದ ಹೋಮದ ಹೊಗೆ ಕೈಲಾಸಕ್ಕ ಹೋಯಿತು. ಕೈಲಾಸಕ್ಕ ಹೋಗಿ ಪಾರ್ವತಿ ದೇವಿಗೆ ಕಣ್ಣಿಗೆ ಗುಂಗ ಬತ್ತು. ಪಾರ್ವತಿ ದೇವಿ ಪರಮಾತ್ಮಗೆ ಹೇಳ್ತಾಳ, ಏ ಭಗವಂತ ಸೃಷ್ಟಿಕರ್ತ ಬ್ರಹ್ಮಾಂಡ ನಾಯಕ, ಹೋಮದ ಹೊಗಿ ನನ್ನ ಕಣ್ಣಿಗೆ ಬಡದು ನನ್ನ ಕಣ್ಣ ಗುಂಗ ಹಿಡದದ, ಗುಂಗ ಹಿಡದವ. ಈ ಹೋಮದ ಹೊಗಿ ಎಲ್ಲಿಂದ ಬತ್ತು ಹೇಳಂದಳು. ಪರಮಾತ್ಮ ಹೇಳ್ತಾನ, ದೇವಿ, ಮರ್ತ್ಯಲೋಕದಾಗ ಮಾಳಪ್ಪ ಎಂಬವ ಶಿಷ್ಯನ, ಬೀರಪ್ಪ ಎಂಬವ ಗುರುಹನ, ಮಾಳಿಂಗರಾಯ ಭಕ್ತಿ ಮಾಡ್ಲಿಕ್ಕತ್ಯನ. ಭಕ್ತಿ ಮಾಡುವ ಮುಂದೆ ಹೋಮದ ಹೊಗಿ ಕೈಲಾಸಕ್ಕೆ ಬಂದು ನಿನ್ನ ಮುಖಕ್ಕೆ ಬಡದು ನಿನ್ನ ಕಣ್ಣಿಗೆ ಗುಂಗು ಬಂದದ ದೇವಿ ಅಂತ ಹೇಳ್ದ. ಪಾರ್ವತಿ ದೇವಿ ಅತ್ತಳ, ಪರಮಾತ್ಮ ಈ ಸದ್ಯ ಭೂಲೋಕಕ್ಕೆ ಹೋಗಿ ಅಂತಹ ಶರಣನ ಭಕ್ತಿ ನೋಡಿ ಭಕ್ತಿಗೆ ಮೆಚ್ಚಿ ಬರೋ ನಡಿ ಅಂದಳು. ಪರಮಾತ್ಮ ಹೇಳ್ತಾನ, ದೇವಿ, ಮಾಳಪ್ಪ ಬೀರಪ್ಪ ಅವರು ಹಗುರ ಅಲ್ಲ. ಮಾಳಿಂಗರಾಯನ ಗುರುವ ಲಿಂಗ ಬೀರಾಣ ದೇವರಗ ಅವನ ಅಂಗೈದೊಳಗ ಮೂರು ಲೋಕೆಲ್ಲ ಅವನ ಅಂಗೈದೊಳಗ ಇದ್ದಂಗ ಆಗ್ತದ. ನಮ್ಮ ಆಟ ಅಲ್ಲಿ ನಡೆಯಂಗಿಲ್ಲ. ನಾನು ಮಾರೋಗ ತೊಟ್ಟು ಮುಪ್ಪಾನ ಮುದುಕ ಆಗ್ತ, ನೀ ಲಮಾಣಿ ಏಷ್ಯದ ಹೆಣ್ಮಗಳಾಗು. ಇಂಥ ಹೀನ ರೂಪ ತಾಳಿ ಹೋಗುನತ್ತ ಹೇಳದು. ಪಾರ್ವತಿ ದೇವಿ ಲಮಾಣಿ ಏಷ್ಯದ ಹೆಣ್ಮಗಳಾದಳು. ಪರಮಾತ್ಮ ಮಾರೋಗ ತೊಟ್ಟು ಮುಪ್ಪಾನ ಮುದುಕಾದ, ಹೀನ ರೂಪವನ್ನು ತಾಳಿ ಕೈಲಾಸದಿಂದ ಸತ್ಯರಘಾಮ ಶಿಡಿಯಾಣದಾಗ ಗುರುವಿನ ಬಲಿಕಿನ ಬಾಜು ಕಾತರ ಕಂಟಿ ಒಳಗ ಇಳಿದ್ರು. ಪಾರ್ವತಿ ದೇವಿ ಹೊರಗೆ ಕೂತಳು. ಪರಮಾತ್ಮ ಕಾತರ ಕಂಟ್ಯಾಗ ಮನೆಗೆ ನೆಳ್ಳಕ್ಕತ್ತ. ಮೇಯೆಲ್ಲ ಕಿವ ನೆಂತರ ಸೋರ್ತಿತ್ತು, ಹುಳ ಬಿದ್ದಿವು, ಕೆಟ್ಟ ಹೊಲಸು ನಾತ ಹುಟ್ಟಿತ್ತು, ದುರ್ಗಂಧ ಎದ್ದು ಬಿಟ್ಟಿತ್ತು. ಮಾಳಿಂಗರಾಯನ ಭಕ್ತಿ ಅಂಧಕಾರ ದುಂಧಕಾರ ನಡೆದಿತ್ತು. ಪಡವುಳ ನಾಡದ ಗಾಳಿ ಬಿಡ್ತು. ಗಾಳಿ ಗುಡ ಎಲ್ಲ ಹೊಲಸ ಗುಡಿಯಾಗ ಹೊಂಡ್ತು. ಲಿಂಗ ಬೀರಹಣ ದೇವರ ಹೊಲಸು ನಾತವನ್ನು ನೋಡಿ ಮೂಗು ಮುಚ್ಚಿಕೊಂಡು ಮಾಳಿಂಗರಾಯ ಹೇಳ್ತಾನ, ಮಾಳಪ್ಪ ಹೊರಗಿಂದ ಕೆಟ್ಟ ಹೊಲಸು ನಾತು ಬರ್ಲಿಕ್ಕತ್ತದೋ ಏನದ ನೋಡಂದ. ಮಾಳಿಂಗರಾಯ ಹೋಗಿ ಕಾತರ್ ಕಂಠಿ ಒಳಗೆ ನೋಡ್ತಾನ. ನೋಡಿ, ಯಪ್ಪ ನಮ್ಮ ಅಪ್ಪ ನಮ್ಮ ಅವ್ವ ಬಂದಾರತ್ತ ಹೇಳಿ ಅವಸರದಿಂದ ಮಾಳಿಂಗರಾಯ ಕಾತರ್ ಕಂಠಿ ಒಳಗೆ ಹೋಗಿ ಪರಮಾತ್ಮನನ್ನು ಕೈ ಹಿಡಿದ ಜಗದ ಕೈ ಕಿತ್ತಿ ಬತ್ತು, ಕಾಲು ಹಿಡಿದ ಜಗ್ಗದ ಕಾಲು ಕಿತ್ತಿ ಬತ್ತು, ದಂಡ ಹಿಡಿದ ಜಗ್ಗದ ಮೂರು ತುಕುಡಿಯಾಗಿ ಬತ್ತು. ಎಲ್ಲ ತುಕುಡಿ ಮಾಳಿಂಗರಾಯ ಗ್ವಾಳ್ಯ ಮಾಡಿಕೊಂಡು ಕಂಬಳ್ಯಾಗ ಹಾಕಿ ಗಂಟು ಕಟ್ಕೊಂಡು ಹಾಲು ಹಳ್ಳಕ್ಕೆ ಹೋದ. ಬೇಕಾದಟ್ಟು ತೊಳೆದ, ಸಾಕಾಗಟ್ಟು ತೊಳೆದ, ಕಿವ ನಂತರ ಕಮ್ಮ ಆಗಲಿಲ್ಲ. ಎಲ್ಲ ತುಕುಡಿ ಕಂಬಳ್ಯಾಗ ಹಾಕಿ ಗಂಟು ಕಟ್ಟಿಕೊಂಡು ತಲೆ ಮೇಲೆ ಹೊತ್ಕೊಂಡು ಗುರುವಿನ ಗುಡಿಗೆ ಬಂದ. ಗುರುವಿನ ಬಲಿಕಿನ ಬಾಜು ಗದಿಗಿ ಮ್ಯಾಲ ಇಟ್ಟ. ಮಾಳಿಂಗರಾಯ ಹೊಟ್ಯಾಗ ಅಲಗ ಹೊಡ್ಕೊಂಡು ಕುಣದ್ಯಾಡಿ ಭಕ್ತಿ ಮಾಡ್ಲಿಕ್ಕತ್ತ. ಸೂರ್ಯ ಹೊಂಡ್ತು, ಮಾಳಿಂಗರಾಯಿಂದ ಬೆನ್ನೂರಿ ಬಿಚ್ಚಿ ಸೂರ್ಯನ ಕಿರಣ ಪರಮಾತ್ಮನ ಮ್ಯಾಲ ಬಿತ್ತು. ಆಯಾಳಗ ಪಾರ್ವತಿ ದೇವಿ ಪರಮಾತ್ಮಗ ಬೈತಾಳ, ಏ ಭಗವಂತ ಎಂಥ ಖಟಕ ಇದ್ದಿ, ಮಗ ಮಾಳಿಂಗರಾಯಂದು ಬೆನ್ನೂರಿ ಬಿಚ್ಚಿ ಬೆಳಕು ಬಿದ್ದದ, ಕಣ್ಣ ತೆರೆದ ನೋಡು, ನಿಜರೂಪತ್ತ ತೋರಿಸು. ಆಯಾಳಗ ಪಾರ್ವತಿ ಪರಮಾತ್ಮ ನಿಜರೂಪ ತಾಳಿ ನಿತ್ರು. ಧನ್ಯ ಧನ್ಯ ಮಾಳಿಂಗರಾಯ, ನಿನ್ನ ಭಾವಕ್ಕ ಒಲ್ಥೆವು, ನಿನ್ನ ಭಕ್ತಿಗೆ ಮೆಚ್ಚಿದೆವು, ಏನು ಬೇಡ್ತಿ ಬೇಡಪ್ಪ, ನೀ ಬೇಡದು ವರ ಕೊಡ್ತೇವಂದ್ರು. ಮಾಳಿಂಗರಾಯ ಏನು ಬೇಡದ ಯಪ್ಪ, ವರ್ಷಿಗೆ ಒಮ್ಮೆ ದೀಪಾವಳಿ ಹಬ್ಬಕ್ಕ ಅಪ್ಪ ಅವ್ವ ಬಂದು ನಿಮ್ಮ ಪಾದ ಕೊಟ್ಟು ಹೋರಿ, ನಿಮ್ಮ ದರ್ಶನ ಕೊಟ್ಟು ಹೋರಿ, ಇದು ಒಂದೇ ನನ್ನ ಬೇಡಿಕೆ ಅಂದ. ಪಾರ್ವತಿ ಪರಮಾತ್ಮ ವಚನ ಕೊಟ್ಟು ಕೈಲಾಸಕ್ಕೆ ಹೋದ್ರು. ಮುಂದೆ ದೀಪಾವಳಿ ಹಬ್ಬ ಬತ್ತು. ದೇವಳಿಗೆ ಬತ್ತಂದು ತರ್ಕೈತ ಮಾದೇವಗ, ದೇವಳಿಗೆ ಬತ್ತಂದು ತರ್ಕೈತ ಮಾದೇವಗ, ಆಗ ಭಿತ್ಯಾಗ ಬ್ಯಾಳದಾನ, ಆಗ ಭಿತ್ಯಾಗ ಬ್ಯಾಳದಾನ, ಆಗನೇ ಭಿತ್ಯಾಗ ಬೆಳದಾನ ಮಾದೇವ, ಬೆಳದಾನ ಮಾದೇವ. ಬ್ರಹ್ಮ ವಿಷ್ಣುಗ ಕರಶಾನ, ಬ್ರಹ್ಮ ವಿಷ್ಣುಗ ಕರಶಾನ, ಬ್ರಹ್ಮನೇ ವಿಷ್ಣುಗ ಕರ್ಶನ ಮಾದೇವ, ಕರ್ಶನ ಮಾದೇವ. ನೂತ ಮಡಿನೂಲ ನ್ಯಾಯಶಾನ, ನೂತ ಮಡಿನೂಲ ನ್ಯಾಯಶಾನ, ನೂತನೇ ಮಡಿನೂಲ ನ್ಯಾಯಶಾನ ಮಾದೇವ, ನೂತನೇ ಮಡಿನೂಲ ನ್ಯಾಯಶಾನ ಮಾದೇವ. ಗಳಗಿ ಮಡಿಗಂಟ ಕಟಶಾನ, ಗಳಗಿ ಮಡಿಗಂಟ ಕಟಶಾನ, ಗಳಗಿಯ ಮಡಿಗಂಟ ಕಟಶಾನ ಮಾದೇವ, ಗಳಗಿ ಮಡಿಗಂಟ ಕಟಶಾನ ಮಾದೇವ. ತಲಿ ಮ್ಯಾಲ ಗಂಟ ಹೊತ್ತಾನ, ತಲಿ ಮ್ಯಾಲ ಗಂಟ ಹೊತ್ತಾನ, ತಲಿ ಮ್ಯಾಲ ಆ ಗಂಟ ಹೊತ್ತಾನ ಮಾದೇವ, ತಲಿ ಮ್ಯಾಲ ಆ ಗಂಟ ಹೊತ್ತಾನ ಮಾದೇವ. ಕೈಲಾಸ ಗಮನ ಬಿಟ್ಟಾನ, ಕೈಲಾಸ ಗಮನ ಬಿಟ್ಟಾನ, ಕೈಲಾಸ ಆಗಮನ ಬಿಟ್ಟಾನ ಮಾದೇವ, ಬಿಟ್ಟಾನ ಮಾದೇವ. Hulajanti ಮಠದಾಗ ಇಳದಾನ, Hulajanti ಮಠದಾಗ ಇಳದಾನ, Hulajanti ಮಠದಾಗ ಇಳದಾನ ಮಾದೇವ, Hulajanti ಮಠದಾಗ ಇಳದಾನ ಮಾದೇವ. ಬಾಗಲ ತೋಳ್ ಹಿಡದು ಏರ್ಯಾನ, ಬಾಗಲ ತೋಳ್ ಹಿಡದು ಏರ್ಯಾನ, ಬಾಗಲ ತೋಳ್ ಹಿಡದು ಏರ್ಯಾನ ಮಾದೇವ, ಏರ್ಯಾನ ಮಾದೇವ.
ನಾಲ್ಕು ದಿಕ್ಕೆಲ್ಲ ನೋಡ್ಯಾನ, ನಾಲ್ಕು ದಿಕ್ಕೆಲ್ಲ ನೋಡ್ಯಾನ, ನಾಲ್ಕೂನೇ ದಿಕ್ಕೆಲ್ಲ ನೋಡ್ಯಾನ ಮಾದೇವ, ನೋಡ್ಯಾನ ಮಾದೇವ. ಐದು ಶಿಖರ್ಯಾಕ ಸೂತ್ಯಾನ, ಐದು ಶಿಖರ್ಯಾಕ ಸೂತ್ಯಾನ, ಐದೂನೇ ಶಿಖರ್ಯಾಕ ಸುತ್ಯಾನ ಮಾದೇವ, ಸುತ್ಯಾನ ಮಾದೇವ. ನಾಡು ಒಂದ ಠಿವಕಾಯಿಟಾನ, ನಾಡು ಒಂದ ಠಿವಕಾಯಿಟಾನ, ನಡುವಂದ ಆ ಠಿವಕ ಇಟ್ಟಾನ ಮಾದೇವ, ಇಟ್ಟಾನ ಮಾದೇವ. ನಾಡಿಗೆ ಹೊಯ್ಕ ತೋರ್ಯಾನ, ನಾಡಿಗೆ ಹೊಯ್ಕ ತೋರ್ಯಾನ, ನಾಡಿಗೆ ಆ ಹೊಯ್ಕ ತೋರ್ಯಾನ ಮಾದೇವ, ತೋರ್ಯಾನ ಮಾದೇವ. ಬಾಗಲ ತೋಳ್ ಹಿಡದು ಇಳದಾನ, ಬಾಗಲ ತೋಳ್ ಹಿಡದು ಇಳದಾನ, ಬಾಗಲ ತೋಳ್ ಹಿಡದು ಇಳದಾನ ಮಾದೇವ, ಇಳದಾನ ಮಾದೇವ. ಮಾಳಪ್ಪಗ ಭೇಟಿಯಾಗ್ಯಾನ, ಮಾಳಪ್ಪಗ ಭೇಟಿಯಾಗ್ಯಾನ, ಮಾಳಪ್ಪಗ ಆ ಭೇಟಿ ಆಗ್ಯಾನ ಮಾದೇವ, ಆಗ್ಯಾನ ಮಾದೇವ. ಕ್ವಾಕವಟ್ಟಿದ ವಚನ ಮುಟ್ಯವಂದ, ಕ್ವಾಟಿದ ವಚನ ಮುಟ್ಯವಂದ, ಕೊಟ್ಟಿದ ಆ ವಚನ ಮುಟ್ಯಾವೋ ಮಾಳಪ್ಪ, ಕೊಟ್ಟಿದ ಆ ವಚನ ಮುಟ್ಯಾವೋ ಮಾಳಪ್ಪ. ಹೋಗಿ ಬರ್ತೇನೋ ಶರಣಂದ, ಹೋಗಿ ಬರ್ತೇನೋ ಶರಣಂದ. ಉಮರಾಣಿ ಊರಕ್ಕ ಚಡಚಣ ತಾಲೂಕ, ಉಮರಾಣಿ ಊರಕ್ಕ ಚಡಚಣ ತಾಲೂಕ. ತಾಯಿ ಮಾಯವ್ವ ಜ್ಞಾನದಾಳ, ಅಕ್ಕ ಮಾಯವ್ವ ಜ್ಞಾನದಾಳ, ಮಾತಿಗೆ ಹೋದಲ್ಲಿ ಸೋತ ಬರೌರಲ್ಲ, ಸೋತ ಬರೌರಲ್ಲ. ಕಾಸ ಉಮ್ರಾಣಿ ಗವಡಾರ, ಕಾಸ ಉಮ್ರಾಣಿ ಗವಡಾರ, ಕಾಸಾನೆ ಉಮ್ರಾಣಿ ಗೌಡರಾಡಿದ ಮಾತ, ಕಾಸಾನೆ ಉಮ್ರಾಣಿ ಗೌಡಾರ್ ಹೇಳಿದ ಮಾತ, ಬಾಂಡಿಗೆ ಕೀಲ ಜಡದಂಗ.